ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಎಲ್ಲಿ ಮೋಸ ಹೋಗುವವರು ಇರ್ತಾರೆ, ಅಲ್ಲಿ ಮೋಸ ಮಾಡೋರಂತೂ ಇದ್ದೇ ಇರ್ತಾರೆ. ವರ್ಕ್ ಫ್ರಮ್ ಹೋಮ್ ಕೆಲಸ ನೀಡುವುದಾಗಿ ಹಣ ಪಡೆದು ವಂಚಿಸಿದ ಆರೋಪಿ ಬಂಧಿಸುವಂತೆ ಆಗ್ರಹಿಸಿ ವಂಚನೆಗೆ ಒಳಗಾದ ನೂರಾರು ಮಹಿಳೆಯರು ಡಿಸಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ. ವಂಚನೆ ವಿರುದ್ಧ ಮಹಿಳೆಯರ ಪ್ರತಿಭಟನೆ. ವರ್ಕ್ ಫ್ರಮ್ ಹೋಮ್ ಆಮಿಷ ಒಡ್ಡಿ ಮೋಸ ಹೋಗಿ ಕೋಟ್ಯಾಂತರ ರೂಪಾಯಿ ಪಂಗನಾಮದ ಆರೋಪ. ಆರೋಪಿ ಬಂಧಿಸುವಂತೆ ಆಗ್ರಹಿಸಿ ವಂಚನೆಗೆ ಒಳಗಾದ ನೂರಾರು ಮಹಿಳೆಯರು ನಗರದ ಮಂಗಳವಾರ ಪ್ರತಿಭಟಿಸಿ ನಗರ ಪೊಲೀಸ್ ಆಯುಕ್ತರು ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಲಕ್ಷ್ಮೀ ಕಾಂಬ್ಳೆ ಮಾತನಾಡಿ, ಸೊಲ್ಲಾಪುರ್ ಮೂಲದ ಬಾಬಾ ಸಾಹೇಬ್ ಕೋಲೇಕರ್ ಎಂಬುವರು ಅಗರಬತ್ತಿ ಫ್ಯಾಕ್ಟರಿ ಮಾಡಿಕೊಟ್ಟರೆ ಹಣ ಕೊಡುವುದಾಗಿ ನಂಬಿಸಿ ಸಾವಿರಾರು ಮಹಿಳೆಯರಿಂದ ಗುರುತಿನ ಚೀಟಿಗಾಗಿ ಎರಡು ಸಾವಿರದ ಐದುನೂರು ರೂಪಾಯಿ, ಐದು ಸಾವಿರ ರೂಪಾಯಿ ಹಣ ಪಡೆದಿದ್ದಾನೆ. ನಾವು ಮಾಡಿದ ಕೆಲಸಕ್ಕೂ ಸಂಬಳ ಕೊಡದೆ ಈಗ ಕಾಣೆಯಾಗಿದ್ದಾನೆಂದು ದೂರಿದ್ದಾರೆ. ಸಾವಿರಾರು ಮಹಿಳೆಯರಿಂದ ಕೋಟ್ಯಾಂತರ ಹಣ ಪಡೆದು ವಂಚಿಸಿ ಪರಾರಿಯಾಗಿದ್ದಾನೆ. ಇದನ್ನು ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ಮಹಿಳೆಯರಿಗೆ ಹಣ ವಾಪಸ್ ಕೊಡಿಸಬೇಕು ಎಂದರು. ಪ್ರತಿಭಟನೆಯಲ್ಲಿ ವಂಚನೆಗೆ ಒಳಗಾದ ನೂರಾರು ಮಹಿಳೆಯರು ಇದೇ ವೇಳೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Ramgoud Patil, Prajarajya Kannada news, BELAGAVI.
ಒಂದ್ ಒಂದ್ ನೂರ ಇಪ್ಪತ್ತ ಐಡಿಯಾ ಮಾಡಿದಾರೆ ಸರ್.
ಹಾ.
ಎಲ್ಲಾ ಕೂಡಿ ನಮ್ಮ ಈಗ ಎರಡೂವರೆ ಲಕ್ಷ ರೂಪಾಯಿ ಮ್ಯಾಲ ಹೋದಾರ ಸರ್ ಅವ್ರು.
ಹಾ, ಏನ್ ಏನ್ ಕೆಲಸ ಮಾಡ್ಬೇಕು?
ಆ ಉದ್ದಿನ ಕಡೆ ತುಂಬ್ರಿ, ನಿಮಗ ಮೂರ್ ತಿಂಗಳಿಗೆ ಮೂರ್ ನೂರ್ ಮೂರ್ ಸಾವಿರ ರೂಪಾಯಿ ನಿಮ್ಗ್ ಪಗಾರ ಕೊಡ್ತೇವಂತ ನಮ್ ಕಡೆಯಿಂದ ಮೋಸ ಮಾಡ್ರಿ, ಅವ್ನ ಮಾಡ್ಕೊಂಡ್ ಹೋದ್ರಿ ಅಂತ ಸರ್.
ಉದ್ದಿನ ಪುಡಿ ಕೊಟ್ರೇನ್ರಿ ಇದನ್ ಮಾಡಕ್ ತುಂಬಾಕ?
ಕೊಟ್ಟೆ ಒಂದ್ ಎರಡ್ ಸಲ ಕೊಟ್ಟಾರ ಸರ್ ಅವ್ರ. ಮೊದಲ ಒಮ್ಮೆ ಎರಡ್ ತಿಂಗಳು ಕೊಟ್ಟಾನ್ರಿ, ಒಮ್ಮೆ ಕೊಟ್ಟ. ಈಗ ನಾವ್ ಹೊಸ ಯಾರ್ ಮಾಡಿದ್ರೆ ಸರ್, ಎಂಟ ದಿವ್ಸ ಕೊಟ್ಟಾನ್ರಿ ಅವ.
ಎರಡು ಕೋಟಿ ರೂಪಾಯಿ ಮ್ಯಾಲ ಒಯ್ದಾರ್ರಿ.
ಮತ್ತ ಅಷ್ಟೇ ಕೊಟ್ಟ ಅದಕ್ಕೆ ನಾವ್ ಬಂದೇನ್ರಿ ಪಗಾರದಾಗಿನನ್ರಿ. ಮತ್ತ ಮೊನ್ನೆ ಕಲಬುರ್ಗಿ ರೋಡ್ಗೆ ಮೀಟಿಂಗ್ ಇತ್ತಿಲ್ ಸರ್ ಅವ್ರ. ನಾವೆಲ್ಲಾರು ಹೋದ್ರಿ, ಅಲ್ಲಿ ಎರಡ್ ಎರಡ್ ನೂರ್ ರೂಪಾಯಿ ತಗೊಂಡ ನಮಗ್ ಮೀಟಿಂಗ್ ಮಾಡ್ರಿ, ಮತ್ತ ಬರ್ರಿ ನಿಮಗ್ ಎಬ್ದಿನ ಕಡೆ ನಾವ್ ಕೊಡ್ತೇವ್. ಅಲ್ಲಿ ಮತ್ತ ಹೆಣ್ಮಕ್ಳು ಮಾಡಿದಾರ ಸರ್.
ಯಾರು, ಏನ್ ಹೆಸರು ಒಂದು?
ಅವ್ನ ಹೆಸರ ಏನಂತ
ಅಜಯ್ ಅಜಯ್ ಅಜಯ್.
ಒಂದ್ರ ಒಂದ್ ಹೆಸರು ಇಲ್ಲಿ ಕೊಟ್ಟಾನು, ಒಂದ್ ಹೆಸರು ಬೇರೆ ಕೊಟ್ಟಾನ ಸರ್.
ಮೂರ್
ಯಾರು ಮೂರ್ ಹೆಸರು ಕೊಟ್ಟಾನ, ಏನಂತ ನಾವ್ ತಿಳ್ಕೊಬೇಕ್ರಿ ಸರ್ ಈಗ?
ಸರ, ಇವ್ರಿಗೆ ಧಮಕಿ ಹಾಕಿದವನಂತ್ರಿ, ಇವ್ರಿಗೆ ಫೋನ್ ಮಾಡಿದಾರಂತ್ರಿ ಒಂದ್ಸಲ.
ಇಲ್ಲಂದ್ರೂನು ಒಂದ್ ಹತ್ತ್ ಸಲ ಹತ್ತ್ ಸಾವಿರ ಮಟ ಆಗಿರ್ಬೇಕಿಲ್ಲ ಎಲ್ಲಾ ಕಡೆ ಅಂದ್ರ ಇಲ್ಲಿ.
ನಾಲ್ಕ್ ಸಾವಿರ ಮ್ಯಾಲೆ.
ಈಗ ಸ್ಟಾರ್ಟಿಂಗ್ ಪೇಮೆಂಟ್ ಕೊಟ್ಟೇನ್ರಿ? Starting starting
starting starting ಎರಡ್ ಸಲ ಕೊಟ್ಟಾನ ಸರ್ ಅವ. ಅದ್ರ ಏನ್ ಕೊಟ್ಟಿಲ್ರ.
ಅಂದ್ರ ಕೊಟ್ಟ ಮತ್ತ ಆಸೆಗೆ ಹಚ್ಚಿ
ಹಾ, ಈಗ ಏನ್ ಮಾಡಿದ್ರ ಆಸೆ ಮಾಡಿ ಪೇಮೆಂಟ್ ಕೊಡತಾನಂತ ಮತ್ತ್ ಹತ್ತತ್ತ ಐಡಿಯಾ ತೆಗೆದ್ಬಿಟ್ಟಾರ ಒಬ್ಬೊಬ್ರು ಸರ್. ಮತ್ತ ಏನ್ ಸಿಕ್ಕೇಳ್ರಿ ಅವ?
ಈಗ ಎಲ್ಲಿದಾನ್ರಿ? ಏನ್ ಸಿಕ್ಕಿದಾರೆ ಎಲ್ಲಿ?
ಫೋನ್ ಮಾಡಿದ್ರಂತ ನೋಡ್ರಿ ಸರ್, ಇವ್ರು ಫೋನ್ ಮಾಡಿದ್ರ.
ಎಲ್ಲೂ ಸಿಕ್ಕೇಳ್ರಿ ಅವ ಸರ್.
ನಿಮ್ಮ ಹೆಸರು ಹೇಳ್ರಿ.
ಮಲ್ಲವ್ವ ರವಿ ಜಂಗಮ್.
ಒಂದು ಮನುಷ್ಯ ಬೆಳಗಾಂ ಒಳಗಡೆ ಬರ್ತಾರೋ, ಬಿ ಎಂ ಗ್ರೂಪ್ ಅಂತ ಮಹಿಳಾ ಗೃಹ ಉದ್ಯೋಗ ಸಮೂಹ ಬೆಳಗಾಂ ಅಂತ ಒಂದು ಗ್ರೂಪ್ ತೆಗಿತಾನೆ. ಆ ಗ್ರೂಪ್ ಒಳಗಡೆ ನಮ್ಮೆಲ್ಲಾ ಹೆಣ್ಮಗಳಿಗೆ ಇಡೀ ನಮ್ಮ ಬೆಳಗಾಂ ಸುತ್ತಮುತ್ತ ಎಲ್ಲಾ ಹಳ್ಳಿ ಇದ್ದು, ಹಳ್ಳಿ ಇರ್ಲಿ, ಶಾಪೂರ್, ವಡಗಾಂವ್, ಬೆಳಗಾಂ, ಈ ಹೆಣ್ಮಗಳಿಗೆ ಎಲ್ಲಾ ಒಂದ್ ಆ, ಸಂಪರ್ಕ ಮಾಡಿ ಆ ಆ ಮಹಿಳೆಯರ ಕಡೆ ನಿಮ್ಗೆ ಆ ಕೆಲಸ ಕೊಡ್ತೀವಿ ಅಂತ ಒಂದು ಸಮೂಹ ಮಾಡ್ತಾನು. ಸಮೂಹ ಮಾಡಿದ ನಂತರ ಒಂದ್ ಮಹಿಳೆ ಅವ್ರ ಕಡೆ ಅಗರಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ ಎರಡೂವರೆ ಸಾವಿರ, ಆ ಮೇಣಬತ್ತಿ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಚಾಕ್ಲೇಟ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಪಾಪಡ್ ಪ್ಯಾಕಿಂಗ್ ಮಾಡ್ಲಿಕ್ಕೆ, ಧೂಪ್ ಆ ಪ್ಯಾಕಿಂಗ್ ಮಾಡ್ಲಿಕ್ಕೆ ಇಂತ ಐದ್ ಸಾವಿರ, ಮೂರ್ ಸಾವಿರ, ಎರಡೂವರೆ ನೂರ್ ಸಾವಿರ ಹಿಂಗಿಂಗ ಅವ್ರ ಕಡೆ ಒಂದೊಂದ್ ಮಹಿಳೆಯರ ಕಡೆ ಒಂದ ಇಂತ ಒಂದ್ ಐಡಿ ಮಾಡ್ತಾರೆ. ಇಂತ ಒಂದ್ ಐಡಿ ಮಾಡಿ ಆ ಮಹಿಳೆಯರಿಗೆ ಚೈನ್ ಸಿಸ್ಟಮ್ ಅನ್ನು ಮಾಡ್ಲಿಕ್ಕೆ ಹೇಳ್ತಾರು. ನಮ್ ಲಕ್ಕಲೆ ನಾವ್ ಇಡೀ ಬೆಳಗಾವಿ ಶಹರ ಒಳಗಡೆ ಅಥವಾ ಸುತ್ತಮುತ್ತ ಹಳ್ಳಿ ಒಳಗಡೆ ಎಂಟು ಸಾವಿರಕ್ಕಿಂತ ಹೆಚ್ಚು ಆ, ನಮ್ಮ ಹೆಣ್ಮಗಳು, ನಮ್ಮ ಮಹಿಳೆಯರು ಇದಕ್ಕೆ ಬಲಿಯಾಗಿದ್ದಾರೆ. ಆ ಈ ಎಲ್ಲಾ ಲೆಕ್ಕಪತ್ರ ನೋಡಿದ್ರೆ ಆ ಕೋಟಿ ಮೇಲೆ ಅದು ಲೂಟಿ ಇಂತ ಬಡೋ ನಮ್ಮ ಆ, ಆ, ಮಹಿಳೆಯರ್ದ ಅವ ಮಾಡಿದಾನೆ. ಒಂದು ತಿಂಗಳ ಮುಂಚೆ ನಮ್ ಕಾರ್ಯಕರ್ತರು ಅವ್ರಿಗೆ ಹಿಡಿದಿದ್ದು, ಅವ್ರಿಗೆ ಇದಕ್ಕಾಸು ಅವ್ರಿಗೆ ಹೇಳಿದ್ರು, ಹಿಂಗ ನೀವು ಮೋಸ ಮಾಡ್ತಾ ಇದೀರಿ, ಮತ್ತ ನೀವು ನಮ್ಮ ಮಹಿಳೆಯರ ದುಡ್ಡನ್ನು ಕೊಡ್ಬೇಕಂತ ಆ, ನಮ್ ಕಾರ್ಯಕರ್ತರು ಅವ್ರಿಗೆ ಹಿಡಿದಿದ್ದು. ಆದ ನಂತರ ನಮ್ ಕಾರ್ಯಕರ್ತರು, ಆ, ಖಾದರ್ವಾಡಿ ಕಾರ್ಯಕರ್ತರು ನಮ್ಮ ಮಹಿಳೆಯರಿಗೆ ಒಂದು ವಿಡಿಯೋ ಮುಖಾಂತರ ಸಂದೇಶವನ್ನು ಕೊಟ್ಟಿದ್ದು, ಆ ಈ ಇಂತ ಮನುಷ್ಯ ನಮ್ಮ ಮಹಿಳೆಯರಿಗೆ ಮೋಸ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವು ಅದಕ್ಕೆ ಬಲಿ ಆಗ್ಬಾರ್ದ್ರಿ ಬಾರ್ರಿ ಅಂತ ಒಂದ ಆ ವಿಡಿಯೋವನ್ನು ನಾವು ವೈರಲ್ ಮಾಡಿದ್ದು. ಆದ್ರೂ ಸಹಿತ ಪಾಪ ಇವ್ರ ಮಹಿಳೆಯರಿಗೆ ಇನ್ನೂ ಗುರುತಾಗಿಲ್ಲ. ಅಂದ್ರ ಆ ಇದೆಲ್ಲ ಆಗಿದ ನಂತರ ಆ ಶಿವಾಜಿನಗರದಾಗ ಅವ್ರದ ಒಂದು ಆಫೀಸ್ ಇದ್ದು, ಆ, ನಮ್ ಕಾರ್ಯಕರ್ತರಲ್ಲಿ ಅವ್ರಿಗೆ ನೋಡಾಕ್ ಹೋದ್ರು. ನೋಡಾಕ್ ಹೋದ ನಂತರ ಅದ ಆಫೀಸ್ ಲಾಕ್ ಮಾಡಿ ಅವನು ಓಡ್ ಹೋಗಿದ್ದಾನೆ. ಆ
ಸರ್, ಯಾರು ಸರ್ ಅವನು? ಯಾರು ಎಲ್ಲ
ಅವ ಮಹಾರಾಷ್ಟ್ರದಾಗ ಇರೋದು, ಅವ ಹೇಳ್ತಾನ ಮಹಾರಾಷ್ಟ್ರದಾಗ ಇರೋದು, ಆ ಸೋಲಾಪುರ್ ಜಿಲ್ಲೆ ಅಂತ ಹೇಳ್ತಾ ಇದಾರು. ಆದ್ರೂ ಸಹ ಅವ್ರದ ಫೋನ್ ಬಂದಿದೆ. ನಾವು ಅವ್ರಿಗೆ ಆ, ನಾವು ಅವ್ರಿಗೆ ಹಿಡಿದು ಆ, ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಸೋಲಾಪುರದಾಗ ನಾವೇ ಆ, ಸಂಪರ್ಕ ಮಾಡೀವಿ.
ಏನ್ ಹೆಸರು ಸರ್ ಏನ್?
ಬಾಬಾ ಸಾಹೇಬ್ ಕೋಲೇಕರ್ ಅಂತ ಅವ ಹೆಸರು ಹೇಳ್ತಾ ಇದ್ದಾನು. ಈಗ ಅವೇನ್ ಮಾಡ್ತಾ ಇದ್ದಾನು, ಅಲ್ಲಿ ಗುಡ್ದಾಗ ಎಲ್ಲಿನೂ ಹೊಲ್ದಾಗ ಎಲ್ಲಿನೂ ಇರ್ತಾ ಇದ್ದಾನು. ಯಾವಾಗ ಅವ್ರಿಗೆ ಬೇಕಾಗ ಬೇಕಾಗ ಫೋನ್ ಚಾಲೂ ಮಾಡುದು, ಮಾತಾಡೋದು, ಆಮೇಲೆ ಮತ್ತೆ ಫೋನ್ ಸ್ವಿಚ್ ಆಫ್ ಮಾಡಿ ಮತ್ತೆ ಒಳಗಡೆ ಹೋಗುದು ಅಂತ ಒಂದು ಕೆಲಸವನ್ನು ಅವ ಮಾಡ್ತಾ ಇದ್ದಾನು.
ಅಂದಾಜ್ ಎಷ್ಟು ಅಮೌಂಟ್
ಎಷ್ಟು ಅಮೌಂಟ್ ಓ ಕನಿಷ್ಠ ಎರಡು ಕೋಟಿ ಮ್ಯಾಲ ಅದು ಅಮೌಂಟ್ ಅವ್ರು ನಮ್ ಜನರದ ನಮ್ಮ ಹೆಣ್ಮಗಳ ತಗೊಂಡು ಹೋಗಿರ್ಬೇಕವ. ನಾವೇ ನಿಮ್ ಮುಖಾಂತರ ಡಿ ಸಿ ಅವ್ರಿಗೆ ಇವತ್ತ ಮನವಿ ಕೊಡ್ಲಿಕ್ಕೆ ಬಂದೀವಿ. ಇವೆಲ್ಲ ಹೆಣ್ಮಗಳು ತಗೊಂಡು.
ನಾವು ಪ್ರಕರಣ ಏನೋ ದಾಖಲು ಮಾಡಿದ್ದಾರೆ.
ಹೌದೌದ, ಈಗ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರ ಮೇಲೆ ನಾವು ಕೇಸನ್ನು ಹಾಕ್ತಾ ಇದೀವಿ. ಈಗ ಇದಾಗಿದ ನಂತರ ನಾವು ಪೊಲೀಸ್ ಕಮಿಷನರ್ ಸರ್ ಅವ್ರಿಗೆ ನಾವು ಭೇಟಾಗ್ಲಿಕ್ಕೆ ಹೋಗ್ತಾ ಇದೀವಿ. ಈಗ ಆಲ್ರೆಡಿ ಶಾಪೂರ್ ಪೊಲೀಸ್ ಸ್ಟೇಷನ್ ಒಳಗಡೆ ಒಂದು ಗುಂಪು ಅವ್ರ ಮೇಲೆ ಕೇಸ್ ಮಾಡಿದ್ದಾರೆ. ಪ್ರತಿ ಒಂದು ಸ್ಟೇಷನ್ ಒಳಗಡೆ ಅವ್ರ ಮೇಲೆ ಕೇಸನ್ನು ನಾವು ದಾಖಲು ಮಾಡ್- ಮಾಡ್ತಾ ಇದೀವಿ. ಧನ್ಯವಾದ.